ಅವರು ಎಲ್ಲಾ ಕಡೆಗೆ ಇರುವುದಿಲ್ಲ ತಿಳ್ಯಾರ.
ಹೌದ್.
ಸರ್ವಜ್ಞನಾದವನು ಗರ್ವದಿಂದ ಆದವನಲ್ಲ.
ಹೌದ್, ಹೆಂಗ್ರಿಪ್ಪ?
ಸರ್ವಜ್ಞನಾದವನು ಗರ್ವದಿಂದ ಆದವನಲ್ಲ.
ಹೌದ್.
ಸರ್ವರೋಳು ಒಂದೊಂದು ನುಡಿಯನ್ನು ಕಲಿತು ವಿದ್ಯದ ಪರ್ವತ್ವನಾದ ಸರ್ವಜ್ಞ ಅಂತ ಹೇಳಿದ್ರು ಅವರು.
ಹೌದ್ ಹೌದ್ ಹೌದು.
ಸರ್ವಜ್ಞ ಮೂರ್ತಿಗಳು ಸಹಿತ ಒಬ್ಬರು ಬಲೆಕ್ ಒಂದೊಂದು ನುಡಿ ಕಲಿತು ಅವರು ಸರ್ವಜ್ಞ ಮೂರ್ತಿಗಳಾಗ್ಯಾರ ಅಂತಕ್ಕಂಥದ್ದು ಮಾತು ಈ ಸ್ಟೇಜಿನ ಮೇಲೆ ಹೇಳಿ ಇಲ್ಲಿ ಎಂತ ಮಾತು ಹೇಳಬೇಕಾಗ್ಯದ ಭೀಮಣ್ಣ, ನಾವು ಎಂತ ಮಾತು ಅಂತ ಕೇಳಿದ್ರ,
ಹೌದ್. ಹೇಳಿ. ಹೌದು,
ನಾವು ಹೇಳುವಂತ ಮಾತುಗಳನ್ನ ಜನರ ಮನಸ್ಸಿಗೆ ಮುಟ್ಟುವಂಗಿರ್ಬೇಕದು.
ಹೌದು ಹೌದು.
ಎಂತ ಮಾತು ಕೇಳು.
ಎಂತ ಮಾತ್ರಿಪ್ಪ?
ಗಂಡ ಹೆಂಡತಿಗೆ ಒಬ್ಬ ಗಂಡಸ ಮಗ ಹುಟ್ಟಿ ಬಂದ.
ಹೌದ್ ಹೌದು, ಒಬ್ಬನೇ ಮಗ.
ಒಬ್ಬನೇ ಮಗ.
ಹೌದ್.
ಆ ಮಗ ಹುಟ್ಟದ ಕೂಡಲೇ ತಾಯಿ ಇದ್ದಕ್ಕೆ ತೀರ್ಕೊಂಡಳು.
ಹೌದ್.
ತಂದೆ ಆಜ್ಞೆದಾಗ ಮಗ ಬೆಳಿಲಿಕತ್ತ.
ಹೌದು.
ತಂದೆ ಮನಸ್ಸಿನಾಗ ಆಸೆ ಏನಿತ್ತಂತ ಕೇಳಿದ್ರ,
ಏನಿತ್ರಿಪ್ಪ?
ಇದು ನನ್ನ ಮಗ ತಾಯಿ ಇರ್ಲಾರ್ದ ಪರದೇಶ ಮಗ ಐತಿ.
ಹೌದು.
ತಾಯಿ ನೆನಪೇ ಬರ್ಲಾರ್ದಂಗ ನಾನು ಬೆಳೆಸ್ಬೇಕು, ಇವನಿಗೆ ಸುಖದಾಗಿಡ್ಬೇಕಂತ ತಿಳಿದುಕೊಂಡು ತಂದಿ ಮಗನಿಗೆ ಸಾಲಿಗೆ ಹಚ್ಚದ.
ಹೌದ್.
ಮಗ ಸಾಲಿ ಕಲಿತಿದ್ದ, ತಂದಿ ಕೂಲಿ ನಾಲಿ ಮಾಡ್ತಿದ್ದ.
ಹೌದು.
ಊರಾಗ ಹತ್ತನೇತೆ ಸಾಲಿ ಮುಗೀತು.
ಹಾ.
ಮುಂದಿನ ಶಿಕ್ಷಣಕ್ಕಾಗಿ ಮಗ ಇದ್ದವ ಸಿಟಿಗೆ ಹೋತಿನಂದ.
ಹೌದು.
ಎಲ್ಲಿ? ಸಿಟಿಗೆ.
ಸಿಟಿ ಸಾಲಿಗೆ.
ಸಾಲಿಗೆ ಹೋತಿನಂದ.
ಹೌದ್.
ಇಲ್ಲೇ ಊರಾಗಿ ಮಗನಿಗೆ ಸಾಲಿ ಕಲಿಸ್ಬೇಕಾದ್ರ ತಂದಿ ಕೂಲಿ ನಾಲಿ ಮಾಡ್ಯಾನ.
ಹೌದು.
ಸಿಟಿಯಾಗ ಮಗ ಸಾಲಿ ಕಲಿತೀನಲ್ಲಕತ್ತನ, ಅಲ್ಲಿ ರೊಕ್ಕ ಬಾಳ ಬೇಕು,
ತೀರಾ ಹೆಚ್ಚ ಬೇಕ್ರಿಪ್ಪ ಸಿಟಿಗೆ ಹೋದ್ರ.
ಹೆಚ್ಚ ಬೇಕು.
ಹೌದ್.
ಹೆಂಗ ಮಾಡ್ಬೇಕಂತೇಳಿ ತಂದಿ ವಿಚಾರ ಮಾಡಿ ಒಬ್ಬರು ಬಲ್ಯಕ್ಕ ದುಡ್ಲಿಕ್ಕೆ ನಿಂತು ರೊಕ್ಕ ತಗೊಂಡ್ ಬಂದ.
ಏನು ಮಾಡ್ದ? ಮಗನಿಗೆ ಸಾಲಿ ಕಲಿಸ್ಬೇಕಂತ ಹೇಳಿ.
ಸಾಲಿ ಕಲ್ಸಲ್ಕ.
ಹೌದ್.
ರೊಕ್ಕ ತಗೊಂಡ್ ಬಂದು ಸಿಟಿಯಾಗ ಅಡ್ಮಿಷನ್ ಮಾಡಿ ಸಾಲಿ ಕಲ್ಸಲ್ಕತ್ತ.
ಹಾ.
ಮಗ ಸಿಟಿಯಾಗ ಸಾಲಿ ಕಲಿತಿದ್ದ, ತಂದಿ ಮತ್ತವ್ರ ಬಲ್ಯಕ್ಕ ಹಳ್ಳ್ಯಾಗ ದುಡಿತಿದ್ದ.
ಹೌದ್ ಹೌದು.
ಸಿಟಿಯಾಗ ಸಾಲಿ ಕಲಿತಕ್ಕಂತ ಮಗನಿಗೆ ಮುಂದ ಒಂದು ದೊಡ್ಡ ನೌಕರಿ ಆಯ್ತು.
ಹಾ.
ದೊಡ್ಡ ನೌಕರಿ ಆದ ಕೂಡಲೇ ಅದೇ ಖುಷಿ ಒಳಗ ಮಗ ತಂದಿಗೆ ಫೋನ್ ಹಚ್ತಾನ.
ಏನ್ ಹೇಳ್ತಾನ್ರಿಪ್ಪ ಫೋನ್ ಹಚ್ಚಿ?
ಯಪ್ಪಾ, ಎಷ್ಟು ದಿವಸ ನನಗ ತಾಯಿ ನೆನಪೇ ಬರ್ಲಾರ್ದಂಗ ನನಗ ಬೆಳೆಸಿದಿ.
ಓ, ಹೌದು.
ನನ್ನ ಸಲುವಾಗಿ ಹೈರಾಣ ಆಗಿದೆ, ನಿನ್ನ ಹೈರಾಣಕ್ಕ ಪ್ರತಿಫಲ ಸಿಕ್ತು ಅಪ್ಪ, ನನಗೊಂದು ದೊಡ್ಡ ನೌಕರಿ ಆಗ್ಯದ ಮಗ.
ಬಹಳ ದುಡ್ದಿದಿ. ತಂದಿಗೆ ಸಂತೋಷ ಆಯ್ತು.
ತಂದಿಗೆ ಖುಷಿ ಆಯ್ತು, ಆನಂದ ಆಯ್ತು, ಮಗನಿಗನು ಖುಷಿ ಆಯ್ತು, ನಮ್ಮ ಅಪ್ಪ ಖುಷಿ ಆಗ್ಯಾನ.
ಹೌದ್. ಹೌದ್ ಹೌದು. ಖುಷಿ ಆಯ್ತು.
ಇದೇ ಖುಷಿ ಒಳಗೆ ಇನ್ನೊಂದು ಮಾತು ಹೇಳ್ಬೇಕಂತೇಳಿ ಮಗ ಹೇಳ್ತಾನ.
ಏನ್ ಹೇಳ್ತಾನ್ರಿ ಇನ್ನೊಂದು ಮಾತಾ?
ಯಪ್ಪ, ಇಲ್ಲೇ ಒಂದು ಹುಡುಗಿ ನನ್ನ ಮ್ಯಾಗ ಮನಸ್ಸು ಮಾಡ್ಯದ, ಹುಡುಗಿ ಮ್ಯಾಗ ನಂದು ಮನಸ್ಸಾಗ್ಯದ.
ಹಾ ಹಾ. ಶಬಾಷ್. ಹೌದು.
ಎಂಟು ದಿವಸ ಆಗ ನಾ ಇಬ್ರು ಲಗ್ನ ಇಟ್ಕೊಂಡಿವಪ್ಪ, ನೀ ಲಗ್ನಕ್ ಬರ್ಬೇಕಂದ ತಂದಿಗೆ.
ಅವಾಗ ಏನ್ ಹೇಳ್ತಾನ್ರಿ ತಂದಿ?
ತಂದಿಗೆ ಸಿಟ್ಟು ಬರ್ಲಿಲ್ಲ.
ಹಾ.
ಸಿಟ್ಟು ಬರ್ಲಿಲ್ಲ.
ಹೌದು.
ಆ ಮಗನ ಖುಷಿನೇ ಅವನ ಖುಷಿ ಆಗಿತ್ತು, ಮಗನ ಸಂತೋಷನೇ ಅವನ ಸಂತೋಷ ಆಗಿತ್ತು.
ಹೌದ್.
ಮಗನ ಆ ಹುಡುಗಿ ನಿನಗೆ ಇಷ್ಟ ಆಗ್ಯದ ಅಂದ್ ಬಳಕ್ ಮುಗೀತು.
ಮುಗೀತೋ ಯಪ್ಪ.
ಎಂಟು ದಿವಸ ಆಗನ ಲಗ್ನಕ್ಕೆ ಬರ್ತೀನಿ ಅಂತೇಳಿ ಎಂಟು ದಿವಸ ಆಗನ ಮಗನ ಲಗ್ನಕ್ಕೆ ಹೋದ.
ತಂದಿ ಹೋದ.
ಹೋದ ಸಿಟಿ ಒಳಗೆ ಎಲ್ಲಾ ಅಧಿಕಾರಿಗಳು ಬಂದರು.
ಹೌದ್.
ಲಗ್ನ ಭಾರಿ ಆಯ್ತು, ಭಾರಿ ಆಯ್ತು.
ಹೌದು.
ತಂದು ಹೇಳ್ತಾನ ಮಗನಿಗೆ, ಯಪ್ಪಾ ಲಗ್ನರೇ ಭಾರಿ ಆಯ್ತು, ಚಂದ ಆಯ್ತು, ನಾ ತಿರುಗಿ ಹಳ್ಳಿಗೆ ಹೋಗ್ತೀನಪ್ಪ, ನೀ ನೀವ್ ಇಲ್ಲೇ ಇರ್ರಿ ಅಂದ ತಂದಿ.
ಏನ್ ಹೇಳ್ತಾನ್ರಿಪ್ಪ? ಓ ಚಲೋ ಆಯ್ತು. ಹೌದ್ ಹೌದು. ಹಾ. ಅವಾಗ ಏನ್ ಹೇಳ್ತಾನ್ರಿ ಮಗ?
ಮಗ ಕಾಲಿಗೆ ಬಿದ್ದ, ಕಾಲಿಗೆ ಬಿದ್ದ ತಾನ, ಯಪ್ಪ ಇಷ್ಟು ದಿವಸ ನನ್ನ ಸಲುವಾಗಿ ದುಡ್ದಿದ್ ಸಾಕು,
ಹಾ. ಏನತ್ತಾನ್ರಿಪ್ಪ? ಹೈರಾಣಾಗಿದ್ದು ಸಾಕು.
ನನಗ ದೊಡ್ಡ ನೌಕರಿ ಆಗ್ಯದ, ಪಗಾರ ಬಾಳ ಬರ್ತದ, ಇಲ್ಲೇ ಒಂದು ಸಿಟಿಯಾಗ ಮನಿ ತಗೊಂಡಿನಿ, ನನ್ನ ಮನಿಗೆ ನಡಿಯಪ್ಪ, ಕೂತ್ ಊಟ ಮಾಡಕತ್ತಿ ಅಂದ ಆ ಮಗ.
ಹೌದ್. ಹೌದು. ತಂದೆ ಏನ್ ಹೇಳ್ತಾನ್ರಿ ಆ ಮಾತಿಗೆ?
ಆವಾಗ ತಂದೆ ಹೇಳ್ತಾನ, ಮಗನ ನಿನಗ ದೊಡ್ಡ ನೌಕರಿ ಆಗಿರ್ಬೇಕು, ಬಹಳ ಪಗಾರ ಬರ್ತಿರ್ಬೇಕು, ಈ ಭಗವಂತ ಕೊಟ್ಟಿರ್ತಕ್ಕಂಥ ಈ ಶರೀರ ಐತಿ, ಈ ಶರೀರದಾಗ ಇನ್ನೂ ಶಕ್ತಿ ಐತಿ, ಈ ಶಕ್ತಿ ಹೋಗತ್ತನ್ನ ಮಗನ ನಿನ್ನ ಋಣದಾಗಿರಲ್ಲ ಅಂದ ತಂದಿ.
ಹಾ ಹಾ ಹಾ. ಹೌದ್. ಹಾ. ಹೌದ್ ಹೌದು. ನಿನ್ನೆ ಹೌದ್ ಹೌದ್ ಹೌದು.
ಮಗ ಎಷ್ಟು ಕಾಲಿಗೆ ಬಿದ್ರು ಕೂಡ, ಮಗ ಎಷ್ಟು ಹತ್ರ ಕೂಡ ಮಗನ ಮಾತು ಕೇಳಾರ್ದೆ ಹಳ್ಳಿಗೆ ಬಂದು ಕೂಲಿ ನಾಲಿ ಮಾಡಿ ದುಡ್ದು ಊಟ ಮಾಡ್ತಿದ್ದ.
ಹೌದು. ಹೌದ್.
ಮಗ ಸಿಟಿಯಾಗ ನೌಕರಿ ಮಾಡ್ತಿದ್ದ.
ಹೌದ್ ಹೌದು.
ಸಿಟಿಯಾಗ ನೌಕರಿ ಮಾಡೋ ಮಗನಿಗೆ ವರ್ಷ ತುಂಬರದಾಗ ಒಂದು ಗಂಡಸ ಮಗ ಹುಟ್ಟಿ ಬತ್ತು.
ಹಡಿ
ಏನು
ವರ್ಷ ತುಂಬರದ ಗಂಡಸ ಮಗ ಹುಟ್ಟಿ ಬಂತು ಅವನಿಗೇನು.
ಗಂಡಸ ಮಗನೇ ಹುಟ್ಟಿ ಬತ್ತು.
ಹೌದು,
ಗಂಡಸ ಮಗ ಹುಟ್ಟಿ ಬತ್ತು, ಖುಷಿ ಆಯ್ತು.
ಆನಂದ ಆಯ್ತು.
ಆ ಹುಟ್ಟಿ ಬಂದಿರತಕ್ಕಂಥ ಕೂಸು ಹತ್ತು ವರ್ಷದವಾದ.
ಹೌದ್.
ಎಲ್ಲಿ? ಸಿಟಿಯಾಗ.
ಸಿಟ್ಯಾಗ
ಹತ್ತು ವರ್ಷದವಾದ. ಹತ್ತು ವರ್ಷದ ಕೂಸು ತಂದೆ ಕೇಳ್ತದ ನೌಕರಿ ಮಾಡ ಅಪ್ಪಗ, ಯಪ್ಪ ನಾ ಹುಟ್ಟಿ ಹತ್ತು ವರ್ಷದವ ಆಗೀನಿ, ಒಂದು ದಿವಸ ನಾವು ಯಾವ ಊರಿಗೂ ಹೋಗಿಲ್ಲ,
ಏನಂತ ಕೇಳ್ತದ್ರಿಪ್ಪ? ಹೋ ಆಗಿನಿ, ಯಾವ ಊರವರು ಇಲ್ಲಿ ಬಂದಿಲ್ಲ.
ಯಾವ ಊರ್ದವ್ರು ನಮ್ಮ ಮನೆಗೆ ಬಂದಿಲ್ಲ, ನಮಗ ಮಂದಿ ಮಕ್ಕಳು ಬಂಧು ಬಳಗ ಅದಾರೋ, ನಾವೇನು ಪರದೇಶ ಇದ್ದೀವೋ ಅಪ್ಪ ಅಂತ ಕೇಳ್ತು ಹತ್ತು ವರ್ಷದ ಕೂಸ.
ಹೌದ್. ತಂದಿಗೆ ಕೇಳ್ತು.
ಅವಾಗ ತಂದೆ ಹೇಳ್ತಾನ, ಯಪ್ಪ ನಾವು ಪರದೇಶಿಗಳಲ್ಲ, ಹಳ್ಳ್ಯಾಗ ನಮ್ಮ ಅಪ್ಪ ಅದಾನಂದ್ರ ನಿನ್ನ ಮುತ್ತಿ ಅದಾನ, ಈ ಮನಿಗೆ ಬಾ ಅಂತೇಳಿ ನಾ ಎಷ್ಟು ಕಾಲ ಬಿದ್ರು ಕೂಡ ನನ್ನ ಮಾತು ಕೇಳಿಲ್ಲ, ನನಗ್ ಮನಿಗೆ ಬಂದಿಲ್ಲ ಮಗನ, ನಾ ಏನ್ ಮಾಡ್ಲಿ ಅಂದ ಕೂಡಲೇ ನಾವಾಗ ಹತ್ತು ವರ್ಷದ ಕೂಸು ಹೇಳ್ತದ,
ಏನ್ ಹೇಳ್ತಾನ್ರಿಪ್ಪ? ಅಲ್ಲಪ್ಪ. ಹೌದು. ನನ್ನ ಮನೆಗೆ ಬಂದಿಲ್ಲ. ಏನ್ ಹೇಳ್ತದ್ರಿಪ್ಪ ಅಪ್ಪುಗ?
ಯಪ್ಪ ನಿಮ್ಮ ಅಪ್ಪ ನಿನ್ನ ಮಾತು ಕೇಳಿಲ್ಲ ಖರೆ, ನಿಮ್ಮ ಅಪ್ಪ ಅಂದ್ರ ನನ್ನ ಮುತ್ಯ ನನ್ನ ಮಾತು ಕೇಳ್ತಾನ, ಈ ಮನಿಗೆ ಕರೆಸ್ಕೋತೀನ ಅಂತ ಹತ್ತು ವರ್ಷದ ಕೂಸ.
ಹಾ ಹಾ. ಹೌದು. ಹಚ್ಚಿ ಕೊಡು ಮುತ್ಯಾಗ ಫೋನ.
ಹಚ್ಚಿ ಕೊಡು ಮುತ್ಯಾಗ ಫೋನ್ ಹತ್ತು.
ಹೌದು.
ಫೋನ್ ಹಚ್ಚಿ ಕೊಟ್ಟ ಮುತ್ಯನ ಸಂಗಟ ಮೊಮ್ಮಗ ಮಾತಾಡ್ತಾನ.
ಏನತ್ತಾನ್ರಿಪ್ಪ?
ಮುತ್ಯ ನಾ ನಿನ್ನ ಮೊಮ್ಮಗದೀನಿ, ನಾ ಹತ್ತು ವರ್ಷದವ ಆಗೀನಿ, ನಿನ್ನ ಕೈ ತುತ್ತು ತಿನ್ನುವಂಗಾಗಲ್ಕತ್ತದ, ನಿನ್ನ ತೊಡಿ ಮೇಲೆ ಮಲ್ಕೊಳ್ಳುವಂಗಾಗಲ್ಕತ್ತದ, ನಿನ್ನ ಸಂಗಟ ಆಟ ಆಡುವಂಗಾಗಲ್ಕತ್ತದ ಮುತ್ಯ.
ಹಾ ಹಾ ಹೌದು. ಮುತ್ಯ
ಇವತ್ತೇ ನನ್ನ ಮನೆಗೆ ಬರ್ಬೇಕು ಮುತ್ಯ ಅಂತೇಳಿ ಫೋನದಾಗ ಅಳ್ಳಕತ್ತು ಮೊಮ್ಮಗ.
ಹೌದ್ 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 ಹೌದು.
ಆ ಮೊಮ್ಮಗನ ಮಾತು ಕೇಳಿ ಮುತ್ಯನ ಮನಸ್ಸಿಗೆ ತಳಮಳ ಆಗ್ಲಕತ್ತು, ಕಳ್ಳು ಕರಗತು.
ಕಳ್ಳು ಕರಗತು. ಹೌದು.
ಮೊಮ್ಮಗನು ಹತ್ತು ವರ್ಷದವಾಗ್ಯಾನ, ನಾನು ಒಂದ್ ದಿವಸ ಐತಿ ನೋಡಿಲ್ಲ, ಹೋಗಿ ಬರ್ಬೇಕು, ಮೊಮ್ಮಗನ ಮುಖ ನೋಡ್ಬೇಕಂತ ತಿಳಿದುಕೊಂಡು ಅವತ್ತೇ ಬಸ್ಸಿಗೆ ಕೂತು ಸಿಟಿಗೆ ಹೋದ.
ಹೋಗಿ ಬರಬೇಕು.
ಸಿಟಿದಿಂದ ಮನಿಗೆ ಹೋದ.
ಹೌದು.
ಮನಿಗ್ ಹೋಗಿ ಮುತ್ಯನ ಮುಂದ ಮೊಮ್ಮಗನ ಮುಂದೆ ಮುತ್ಯ ನಿಂತ.
ಹೌದು.
ಆ ಮುತ್ಯಾಗ ನೋಡಿ ಮೊಮ್ಮಗ ಖುಷಿ ಒಳಗ ಜಿಗದ್ಯಾಡಕತ್ತು.
ಹೌದು.
ಮುತ್ಯಾಗ ನೋಡಿ ಮೊಮ್ಮಗ ಜಿಗದ್ಯಾಡಕತ್ತು, ಮೊಮ್ಮಗ ನೋಡಿ ಮುತ್ಯ ಜಿಗದ್ಯಾಡಕತ್ತ.
ಖುಷಿ ಆಯ್ತು.
ಇಬ್ಬರಿಗೆ ಖುಷಿ ಆಯ್ತು.
ಹೌದು.
ಇವರು ಖುಷಿ ನೋಡಿ ಮನ್ಯಾಗ ನೌಕರಿ ಮಾಡೋವನಿಗಿನ ಖುಷಿ ಆಯ್ತು.
ಹೌದು.
ಅವಾಗ ಗಂಡ ಹೆಂಡತಿ ಕರೆದು ಹೇಳ್ತಾನ, ನೋಡು ನಮ್ಮ ಅಪ್ಪಗ ನಾ ಎಷ್ಟು ಕಾಲ ಬಿದ್ರು ಕೂಡ ಈ ಮನೆಗೆ ಬಂದಿಲ್ಲ.
ಏನತ್ರಿ? ಬಂದಿಲ್ಲ.
ಯಾವಾಗ ನನ್ನ ಹತ್ತು ವರ್ಷದ ಮಗನ ಮಾತು ಕೇಳಿ ನಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟನಂದ ಬಳಕ ಇವತ್ತು ನಮ್ಮ ಅಪ್ಪಗ ಬಂಗಾರ ತಾಟ್ನ್ಯಾಗ ಊಟ ಕೊಡು ಅಂದ.
ಹೌದು. ಮಗ
ಯಾವ ತಾಟ್ನ್ಯಾಗ?
ಬಂಗಾರ ತಾಟ್ನೆ ಗುಡ್ಡು ಕೊಡ್ಬೇಕಂತ ಹೆಂಡತಿಗೆ ಹೇಳ್ದ.
ಹೆಂಡತಿಗೆ ಹೇಳ್ದ.
ಹೌದು ಯಪ್ಪ.
ಹೆಂಡತಿ ಯಾಕಾಗಲ್ಲ ಅಂದಳು.
ಹೌದು.
ಬಂಗಾರ ತಾಟ್ನ್ಯಾಗ ತಂದು ಮಾಮಾಗ ಸೊಸಿ ಊಟ ಕೊಟ್ಟಾಳ.
ಹೌದು.
ಆ ಮಾಮನ ಲಕ್ಷ್ಯ ಬಂಗಾರ ತಾಟಿನ ಮ್ಯಾಗಿಲ್ಲ.
ಎಲ್ಲಿತ್ರಿಪ್ಪ?
ಮೊಮ್ಮಗನ ಮುಖ ನೋಡ್ರದೊಳಗೆ ತಲ್ಲಿಣ್ಣಾಗ್ಯಾನ. ಮೊಮ್ಮಗನ ಮುಖ ನೋಡಿ ಖುಷಿ ಪಡ್ಲಕತ್ತಾನ.
ಹೌದು.
ಮೊಮ್ಮಗನ ಮುಖ ನೋಡ್ಕೊತ್ ಒಂದು ತುತ್ತು ಬಾಯಾಗ ಹೈಕೋಬೇಕನ್ನೋದ್ರಾಗ ಮುತ್ಯಾಗ ವಯಸ್ಸಾಗಿತ್ತು. ಮುತ್ಯನ ಬಾಯನ್ನ ಜ್ವಲಸೋರಿ ಬಂಗಾರ ತಾಟ್ನ್ಯಾಗ ಬಿತ್ತು.
ಬಂಗಾರ ತಾಟ್ನ್ಯಾಗ ಬಿತ್ತು.
ಬಂಗಾರ ತಾಟ್ನ್ಯಾಗ ಜೊಲ್ಲು ಬೀಳದ ಮನ್ಯಾಗ ಸೊಸಿ ನೋಡಿದಳು.
ಹೌದು.
ಸೊಸಿ ನೋಡತ್ತಾಳ, ರೀ ನಿಮ್ಮ ಅಪ್ಪನ ಜ್ವಲ್ಲ ರೀ ಬಂಗಾರ ತಾಟ್ನ್ಯಾಗ ಬಿತ್ತು, ಈ ತಾಟ್ ಮಾತ್ರ ನಾ ಮುಟ್ಟಂಗಿಲ್ಲ, ಈ ತಾಟ್ ಮಾತ್ರ ನೀವೇ ತೊಳ್ಕೊಂಡು ಬರ್ರಿ ಅಂತ ಹೇಳ್ದಳ ಆಕಿ ಹೆಂಡತಿ.
ಏನತ್ತಾನ್ರಿಪ್ಪ? ಓ ಹೌದ್ ಹೌದ್. ಹೆಂಡತಿ. ಹೌದು ಅಂದೆ.
ನಿಮ್ಮ ಅಪ್ಪನ ಹೊಲಸಿ ತಾಟ್ನ್ಯಾಗ ಬಿದ್ದದ ಬಂಗಾರ ತಾಟೇ ಇರ್ಲಕ್ಕದು, ನಾ ತೊಳೆಯಂಗಿಲ್ಲ, ನೀವು ತೊಳ್ಕೊಂಡು ಬಂದ್ರೆ ಆ ಬಂಗಾರ ತಾಟ್ ತಗೋತೀನಿ, ಆ ಬಂಗಾರ ತಾಟಿಗೆ ಮುಟ್ಟಲ್ಲ ಅಂತ ಹೇಳಿದಳು.
ನಾ ತೊಳಂಗಿಲ್ಲ. ಹೌದು ಹೌದು ಹೌದು.
ಹನ್ನೊಂದು ವರ್ಷ ನಮ್ಮ ಸಂಸಾರ ಬಾರಿ ನಡೆದಿತ್ತು.
ಯಾವಾಗ ಈ ಮುದುಕ ಮನೆಗೆ ಬಂತು,
ಯಾವಾಗ ನಿಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟನಂದ ಬಳಕ ಈ ಮನ್ಯಾಗ ನಿಮ್ಮ ಅಪ್ಪರೇ ಇರ್ಬೇಕು ಒಂದಂದಳು, ನಾರಿ ಇರ್ಬೇಕು ಒಂದಂದಳು.
ಹೌದ್ ಹೌದು. ಶಬಾಷ್.
ಅವಾಗ ವಿಚಾರ ಮಾಡ್ತಾನ, ನಮ್ಮ ಅಪ್ಪ ಹನ್ನೊಂದು ವರ್ಷದ ಮ್ಯಾಗ ಈ ಮನ್ಯಾಗ ಕಾಲಿಟ್ಟಾನ, ನಮ್ಮ ಅಪ್ಪಗ ತಿರುಗಿ ಹಳ್ಳಿಗೆ ಹೋಗಿ ದುಡ್ಕೊಂಡು ತಿನ್ನೋ ಅಪ್ಪ ತಿಣ್ಣ ಹ್ಯಾಂಗ ಕಳಿಸ್ಲಿ?
ಏನತ್ತಾನ್ರಿ ಗಂಡ? ಹೌದು. ನಿನ್ನರ ಹೆಂಗ ಬಿಡ್ಲಿ?
ನಿನ್ನ ಹೊಟ್ಟಿಲೆ ಮಗ ಹುಟ್ಟ್ಯಾನ, ನನಗ ಮಗ ಹುಟ್ಟ್ಯಾನ, ಮಗನಿಗೆ ಬಿಟ್ಟು ನಿನಗೆ ಬಿಟ್ಟರೆ ನಾ ಹೆಂಗಿರ್ಲಿ?
ಹೌದ್ ಹೌದು ಯಪ್ಪ.
ನನಗ ಇಬ್ರು ಮಂದಿ ಬೇಕಂದ.
ಚಂತಿ ನಡೀತಿ ಗಂಡಗ.
ಇಬ್ರು ಬೇಕಂದ ಕೂಡಲೇ ಹೆಂಡತಿ ಹೇಳ್ತಾಳ, ನಿಮ್ಮ ಅಪ್ಪ ಈ ಮನ್ಯಾಗಿರ್ಬೇಕಂದ್ರ ಈ ನಿಮ್ಮ ಅಪ್ಪನ ಜ್ವಲ ನಾ ತೊಳಿಲಾರ್ದಂಗ ಏನಾರೇ ಮಾಡು, ಅವಾಗ ನಿಮ್ಮ ಅಪ್ಪಗೆ ಈ ಮನ್ಯಾಗ ಪರ್ಮಿಷನ್ ಇರ್ಲಿಕ್ಕಂದಳಕ್ಕಿ.
ಏನ್ ಹೇಳ್ತಾಳ್ರಿ? ಹೌದ್ ಹೌದ್ ಹೌದು ಹೌದ್.
ಯಾಕಾಗಲ್ಲಂದ.
ಚಂತನ ನೌಕರಿ ಮಾಡಕ್ ಹೋದ.
ಹೌದು.
ಸಂಜೆಗೆ ಮನೆಗೆ ಬರುವಂತ ಸಮಯದೊಳಗ ಮೂವತ್ತು ಮಣ್ಣಿನ ಪರಿಣಗಳು ತಗೊಂಡು ಬಂದ.
ಯಾವ್ರಿಪ್ಪ?
ಮಣ್ಣಿನ ಪರಿಣಗಳು ಮಣ್ಣಿನ ಪರಿಣಗಳು ತಗೊಂಡು ಬಂದು ಹೆಂಡತಿ ಕೈಯ ಕೊಟ್ಟು ಹೇಳ್ತಾನ, ತಗೋ ಇವು ಮೂವತ್ತು ಮಣ್ಣಿನ ಪರಿಣಗಳದಾವ, ಒಂದು ತಿಂಗಳಿಗೆ ಆಗುವಷ್ಟದಾವ.
ಹೌದ್ ಹೌದು. ಏನ್ ಹೇಳ್ತಾನ್ರಿ? ಹಾ.
ದಿನ ಒಂದು ಮಣ್ಣಿನ ಪರಿಣದಾಗ ನಮ್ಮ ಅಪ್ಪಗೆ ಊಟ ಕೊಡು, ನಮ್ಮ ಅಪ್ಪ ಊಟ ಮಾಡಿರ್ತಕ್ಕಂಥ ಪರಿಣ ಇದು ಹೊರಗೆ ಕೊಡು, ನಮ್ಮ ಅಪ್ಪನ ಜೋಲ ತೊಳಿಬೇಡ ಅಂದ.
ಕೊಡು. ಹೌದ್ ಹೌದ್ ಹೌದು.
ಏನಂದ?
ನಮ್ಮ ಅಪ್ಪನ ಜೋಲ ತೊಳಿಬೇಡ.
ತೊಳಿಬೇಡ ಅಂದ.
ಹೌದ್.
ಹೆಂಡತಿ ಯಾಕಾಗಲ್ಲ ಅಂದಳು.
ಹೌದು.
ದಿನ ಒಂದು ಮಣ್ಣಿನ ಪರಿಣದಾಗ ಮಾಮ ಊಟ ಕೊಡ್ತಿದ್ಳು, ಆ ಮಾಮ ಊಟ ಮಾಡಿರ್ತಕ್ಕಂಥ ಪರಿಣ ಇದು ಹೊರಗೆ ಒಕ್ಕಾಡ್ತಿದ್ಳು.
ಹೌದು. ಹೌದು ಹೌದು.
ಹಿಂಗ ಹತ್ತು ದಿವಸ ಆಯ್ತು.
ಹೌದು.
ಹನ್ನೊಂದನೇ ದಿವಸಿಗೆ ಆ ಮುತ್ಯ ಊಟ ಮಾಡಿರ್ತಕ್ಕಂಥ ಪರಿಣ ಇದು ಹೊರಗೆ ಒಕ್ಕಾಡ್ತಾಳ.
ಹಾ.
ಆ ಜಾಗದಾಗ ಮಣ್ಣಿನ ಪರಿಣಗಳು ಇರ್ತಿದ್ದಿಲ್ಲ.
ಹೌದು ಹೌದು.
ಹೆಣ್ಮಗಳಿಗೆ ಚಿಂತೆ ಆಯ್ತು,
ಬಹಳ ಚಿಂತೆ ನಡೀತು,
ಇಲ್ಲಿ ನಾ ನನ್ನ ಗಂಡ ನನ್ನ ಮಗ ಬಿಟ್ರೆ ಯಾರು ಬರಲ್ಲ, ಈ ಮಣ್ಣಿನ ಪರಿಣ ಯಾರು ತಗೊಂಡು ಹೋಗ್ತಿರ್ಬೇಕಂತ ತಿಳಿದುಕೊಂಡು ಒಂದು ದಿವಸ ಮರಿಗೆ ನಿಂತು ನೋಡಿದ್ಳು.
ಬರಂಗಿಲ್ಲ. ಹೌದ್
ಆ ಮಣ್ಣಿನ ಪರಿಣ ಯಾರು ತೊಳಿತಿದ್ರು ಅಂತ ಕೇಳಿದ್ರ ತನ್ನ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ ಹತ್ತು ವರ್ಷದ ಕೂಸು ಮುತ್ಯನ ಜೊಲ ತೊಳ್ಲಿಕತ್ತಿತ್ತು.
ಹೌದು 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 ಹೌದು.
ಮುತ್ಯನ ಜೊಲ ತೊಳೆದ್ ನೋಡಿ ತಾಯಿಗೆ ಸಂಕಟ ಆಗ್ಲಕತ್ತು, ನೋವು ಆಗ್ಲಕತ್ತು, ತ್ರಾಸ ಆಗ್ಲಕತ್ತು.
ದುಃಖಲಕತ್ತು.
ಓಡಿ ಹೋಗಿ ತೆಕ್ಕಿಗೆ ಹಾಕೊಂಡು ಮಗನಿಗೆ ಬೈತಾಳ, ಏ ಮಗನ, ಬಂಗಾರ ತಾಟ್ನ್ಯಾಗ ತೊಳಿವಂತ ಎಳಿ ಕೈಗಳದಾವ, ಆ ಹೊಲಸು ಮುದುಕನ ಜ್ವಾಲ ಯಾಕೆ ತೊಳಿಕತ್ತಿದಿ,
ಏನತ್ರಿಪ್ಪ? ಓ ಹೌದು ಅಪ್ಪ. ಅಂತದೇನು ಕಂಬಿತ್ತದ ಓಯಪ್ಪ ನಿನಗ?
ಅಂತದೇನು ಪರಿಸ್ಥಿತಿ ಬಂದದ ಮಗನ ಅಂತೇಳಿ ತಾಯಿ ಅಳ್ಳಕತ್ತಳು.
ಹೌದ್.
ಅವಾಗ ಹತ್ತು ವರ್ಷದ ಕೂಸು ಹೇಳ್ತದ ತಾಯಿಗೆ, ಯವ್ವ ಅಳಬೇಡ, ನಾ ಯಾಕ ನಮ್ಮ ಮುತ್ಯನ ಜ್ವಾಲ ತೊಳ್ಲಿಕತ್ತೀನಿ ಅಂತ ಕೇಳಿದ್ರ, ಈಗ ನಮ್ಮ ಮುತ್ಯಾಗ ವಯಸ್ಸಾಗ್ಯದ, ನಮ್ಮ ಮುತ್ಯನ ಬಾಯನ ಜ್ವಲ ಸೋರ್ಲಕತ್ತದ.
ಏನ್ ಹೇಳ್ತಾರೆ ಕೂಸ? ಅಳಬೇಡ. ಯಾಕ್ರಿಪ್ಪ? ಹೌದು ಹೌದು.
ಅವ್ವ ನಿಮಗನು ಮುಂದ್ ವಯಸ್ಸಾಗ್ತದ, ಆ ಸಮಯದೊಳಗನು ನಿಮ್ ಬಾಯಾಗಿನ ಜ್ವಲ ಸೋರ್ತದ, ಅವಾಗ ನಮ್ಮ ಮಣ್ಣಿನ ಪರಿಣಿಯಲ್ಲಿ ಹುಡುಕ್ಯಾಡಿ ಇವೇ ತೊಳೆದು ನಿಮಗಿಡ್ಲಿಕತ್ತೀನಿ ಅವ್ವ ಆತತ್ ಹತ್ತು ವರ್ಷದ ಕೂಸ.
ಹೌದ್. ಶಬಾಷ್ ಶಬಾಷ್ ಶಬಾಷ್.
ಮಗನ ಮಾತು ಕೇಳಿ ತಾಯಿ ಮನಸ್ಸ ಪರಿವರ್ತನೆ ಆಯ್ತಲ್ರಿ.
ಹಿಂಗ ಆಗ್ಬೇಕ್ರಿ, ಹಿಂಗ
ಇಂಥ ಮಾತುಗಳು ಇಲ್ಲಿ ಬಳಸ್ಬೇಕಾಗ್ಯದ್ರಿ.
ಹಾ ಬಳ
ಹೇಳ್ಬೇಕ್ರಿ ಗೌಡ್ತಾರ.
ಹೌದಾ?
ಹುಡುಗರು ಜಾನಪದ ಹಾಡಿ ಜಿಗದಾಡ್ರ ಹ್ಯಾಗ ನಡೀತಾರ ದಗದ ಇರ್ಲಿ.
ಇರ್ಲಿ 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 ನೋಡ್ರಿ, ನೀವ್ ಏನ್ ಮಾಡ್ರಂದ್ರು ನಮ್ಮ ತಾಲೂಕ್ ದಕ್ಕಸ್ಗೋತದ.
ಹೇ ದಕ್ಕಸ್ಕೊತರಿ ಹೊಳೆ ದಂಡಿ ಮಂದಿ ಇದು.
ನಮ್ಮ ತಾಲೂಕದ ಮನಸ್ಸು ದೊಡ್ಡದೈತಿ ಅದು.
ಇದು ಹೊಳೆ ನೀರ್ ಎಟ್ ಕಲಕ್ ಮಾಡಿದ್ರ ಕಲಕಾಗುವನು ಇವು ಹರಿಯಂಗ ಹರಿದೆ.
ಇಲ್ಲ ಅದು ಹರಿಯಂಗ ಹರಿಯದ ಅದು.
ಹೌದ್ ಹೌದ್.
ನಮ್ಮ ತಾಲೂಕು ಜನನೇ ಹಂಗೈತಿ.
ಹೌದು.
ನೀವ್ ಏನ್ ಹಾಡಿದ್ರು ಅವ್ರು ದಕ್ಕಸ್ಕೋತಾರ.
ಹೌದ್ ಹೌದು ಹೌದ್.
ಇರ್ಲಿ.
ಬರ್ಲಿ ಹಾಡ ಮುಂದಿನ.
ಬರಲಕ್ಕ ಸಡುವ ಇಲ್ಲ ಈಗ ನನಗ ಜಾತ್ರೆಯ
ತಮ್ಮನಾಗ
ಬಂದ ದಾರಿ ಹಿಡಿದು ಹಳ್ಳಿ ಕಸಳಕ್ಕ ದೇವರಿಗೆ.
ಬಪ್ಪಣಗ
ಅಕ್ಕನ ಕರಿಲಕ್ಕ ಬೀರಣ ಕಾಯ್ತ ದೇವರ್ಗಳಿ ಬಪ್ಪನಗ.
ದೇವರ
ಏ ಕಲಬುರಗಿ ಜಿಲ್ಲಾದಾಗ ಅಫಜಲಪುರಾಗ ಮಾಗೋಡ್ ಸಿದ್ಧ ನೆನದಾನ.
ಊರಾಗ ಎಂಬ ಜಾಗಿಗ.
ಏ ಶಿವನಿಗೆ ಶಿವರಾಯ
ಕಾದ ಬಂಗಾರ ಕಳಸ ಇಟ್ಟ ಗುಡಿ ಮ್ಯಾಗ.
ಇಟ್ಟಾಗ ಗುಡಿ ಮ್ಯಾಗ.
ಹಾಡಿ ಭಾಗ ಅಕ್ಕನ ಕರೆಲಕ್ಕ ಬೇರಣ ಕಾಸ ದೇವರ್ಗಳೇ ಬಪ್ಪನಗ.